ಏನ ಮೂರು ಜನ ಜಮ್ಮ ಅಂತ ಬಂದ್ಬಿಟ್ರಿ?
ಏನು ಮಾಡಕ್ಕೆ ಬರ್ರಿ, ಅಡಿಗೆಲ್ಲ ಮುಗೀತು. ಮತ್ತು ವಾಪಸ್ ಸ್ವಲ್ಪ ಗಾಳಿ, ಒಳಗಂತೂ ಜಳ ಜಳ ಭಯ. ಗಾಳಿ ಬರಲಿ ಅಂತ ಕುಂತಿ ನೋಡ್ರಿ.
ಅದು ಕರ್ನಾಟಕ ಕೆಟ್ಟ ಬಿಸಿಲು. ನಾನು ಮಗಳನ್ನ ಕರ್ಕೊಂಡು ಹೋಗಿದ್ನೆ, ಹೊರಗೆ ಹೋಗಿ ಬಂದಿನಿ, ಬಿಸಿಲು ಬಿಸಿಲು.
ಏ, ಅದು ಹೌದು ಬಿಡ್ರಿ, ಹೌದು ಬಿಡ್ರಿ. ಒಳಗೆ ಕುಂತ್ರ ಕುದ್ದಿದಂಗೆ ಆಗ್ಬಿಡ್ತೈತ್ರಿ.
ಹ್ಞೂ ರೀ, ಜಾಕ ಜಾಕ ಮಾಡ್ದಂಗೆ ಆಗ್ಬಿಡ್ತೈತೆ ಒಳಗಡೆ ಕುಂತ್ವಪ್ಪ ಅಂತಂದ್ರೆ.
ಏ ಹೌದು ಬಿಡ್ರಿ. ಏನು ಅಡುಗೆ ಊಟ ಗೀಟ ಮಾಡಿ ಬಂದಿರೇನ?
ಹ್ಞೂ ರೀ, ಮಾಡಿ ಬಂದೀನಿ ರೀ. ಅಡಿಗೆ ಒಂದು ಮಾಡೀನಿ, ಊಟ ಮಾಡ್ಬೇಕ್ರಿ ಈಗ ಹೋಗಿ.
ಹೌದು ಬಿಡ್ರಿ, ಜಲ್ದಿ ಜಲ್ದಿ ಊಟ ಮಾಡ್ಕೊಂಡ್ ಬಿಡ್ಬೇಕಿಲ್ರಿ. ಊಟನ ಹೋಗಂಗಿಲ್ಲ ಬಿಡ್ರಿ. ಇಷ್ಟು ಬಿಸಿಲಾಗ ಬಿಸಿ ಬಿಸಿ ಯವ್ವ, ಊಟ ತಿನ್ನಾಕ ಮನಸ್ಸು ಬರಂಗಿಲ್ಲ.
ಯವ್ವ, ಅದು ಕರೋನ ಬಿಡ್ಬೇ ಯವ್ವ. ಏನು ಮಾಡ್ಬೇಕು ಮತ್ತೆ? ವಾಪಸ್ ಊಟ ತಿನ್ಲಿಕ್ಕೆ ಮಟ ಹೊಟ್ಟೆ ಹಸಿಬಿಡ್ತದೆ, ಅದಕ್ಕೆ ತಿನ್ಬಿಡೋದು ಊಟ.
ಹೌದು ಬಿಡ್ರಿ, ಎಷ್ಟು ಊಟ ತಿಂದ್ರು ಹೊಟ್ಟೆ ಹಸಿತೈತ್ರಿ. ಬಟ್ ಬೇರೆ ಏನಾರ ತಿನ್ಬೇಕು ಅನ್ಸತ್ರಿ ತಿನ್ಸ.
ಹ್ಞೂ, ಹೌದು ಬಿಡ್ರಿ, ಅದು ಹಂಗ ಅನ್ಸುತ್ತೆ.
ಮತ್ರಿ?
ಮತ್ತೇನಿಲ್ಲ ನೋಡ್ರಿ.
ಕುಂದ್ರಬೇಕಿಲ್ರಿ, ಕುಂದ್ರಿ ಈ ಕಡೆ ಸೈಡಿಗೆ.
ಬ್ಯಾಡ ಬಿಡ್ಬೇ, ಬ್ಯಾಡ ಬೇಡ.
ಕುಂದ್ರಿ.
ಹೇ ಹೇ, ಬ್ಯಾಡ ಬ್ಯಾಡ, ನಡೀತದೆ ಬಿಡ್ರಿ, ನಾನು ಎಂತ ಚಲೋ ಅದನ್ ಬಿಡ್ರಿ.
ಹೌದನ್ರಿ? ಏನ್ ನಮ್ಮ ಮಗಳಿಗೆ ಏನು ಅಂತ ನೋಡಾಕ್ತ್ರಿಲ್ಲ?
ಹೇ ಹೇ, ನೋಡಕತ್ತೀರಿ, ಯಾಕೆ ಪಸಂದ್ ಆಗಲ್ ಬರ್ರಿ.
ಓಹೋ, ಆಕೆ ಪಸಂದ್ ಆಗೋಲ್ರನ್ರಿ ಯಾರು?
ಹ್ಞೂ ರೀ, ಎಷ್ಟು ಜನ ನೋಡ್ತೀವಿ, ಬ್ಯಾಡಮ್ಮ ಬ್ಯಾಡಮ್ಮ ಅಂತಾಳ್ರಿ.
ಹೌದನ? ಯಾಕೆ ಬೇ, ಯಾಕೆ ಪಸಂದ್ ಆಗಿಲ್ಲ?
ಇಲ್ಲ ಆಂಟಿ, ಹಂಗೇನಿಲ್ರಿ, ನಂಗೆ ಇಷ್ಟ ಆದ್ರೆ ಮದುವೆ ಮಾಡ್ಕೋತೀನಿ.
ಹೌದನ್ ಬೇ?
ಇಲ್ರಿ, ಕಲಿತೀನಿ ಕಲಿತೀನಿ ಅಂತ ಕುಂತ.
ಯವ್ವ, ಈಗಿನ ಕಾಲದಾಗ ಎಷ್ಟು ಕಲ್ತ್ರು ಅಷ್ಟೇ ಬಿಡ್ಬೇ ಯವ್ವ. ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಬಿಡ.
ಏ ಇಲ್ಲ ರೀ ಆಂಟಿ.
ಏನ ಏನಿಲ್ಲ ರೀ ಆಂಟಿ, ಇಲ್ಲ ರೀ ಆಂಟಿ.
ಹೌದ್ರಿ ಆಂಟಿ.
ಯಾವಾಗ ಕಲ್ತು ಯಾರು ಉದ್ದಾರ ಆಗ್ಯಾರ ಬಿಡವೆ, ಯಾಕೆ ಕಲಿತಿ?
ಕೈಲಾರ್ದಾರೆ ಯಾರು ಉದ್ದಾರ ಆಗ್ಯಾರ ಆಂಟಿ ರೀ? ನೀವೇ ಮೂರು ಜನ ನಾಲ್ಕು ಜನ ಕುಂತ್ ಕಟ್ಟಿ ಮುಂದೆ ಮಾತಾಡಂಗಿಲ್ರಿ. ಅದ ನಿಮ್ಮ ಕೆಲ್ಸಕ್ಕೆ ಹೋಗುದಿತ್ತಪ್ಪ ಅಂತಂದ್ರೆ ಕೆಲ್ಸಕ್ಕೆ ಹೋಗ್ತಿದ್ರಿ. ಇಲ್ಲಿ ಹರಟಿ ಪುರಾಣ ಓಡ್ಕೊಂಡು ಕುಂದಿರ್ತಿದ್ರಿ, ಇನ್ನೊಬ್ಬರ ಬಗ್ಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಅಂತ ಹೇಳಿ.
ಹೌದು ಬಿಡ್ವೆ ಯವ್ವ, ನಾವು ಪುರಾಣ ಓದ್ಕೊಂಡ್ ಕುಂದಿರ್ತೀವಿ. ಅಯ್ಯ, ಮಾತಾಡಿ ಸ್ವಲ್ಪ ಮಾತಾಡ್ಮ್ಯಾಗ ನಿಗಾ ಇರ್ಲೇ ಬೇ ಯವ್ವ.
ಹೌದ್ ಬಿಡ್ರಿ, ಆಕಿ ಅರ್ಧ ಅರ್ಧ ಏನೋ ಮಾತಾಡ್ತಾರೆ. ನಿನ್ಗೆ ಅರ್ಧ ಅರ್ಧ ಮಾತಾಡಂತ ಹೇಳಿಲ್ಲ? ಏನು ಮುಂದೆ ಅರ್ಧ ಅರ್ಧ ಮಾತಾಡ? ಅಯ್ಯ, ಇವ್ರೇನದಾರ, ಇವ್ರೇನ್ ಚಲೋ ಅದಾರ ಅಂತ ತಿಳ್ಕೊಂಡೆ ನೀನು? ಅಯ್ಯ, ಹೆಂಗ ಇರ್ಲಿ, ಅವ್ರ ಮೇಲೆ ಅರ್ಧ ಅರ್ಧ ಮಾತಾಡ್ದೇನ? ಅಯ್ಯ ಯವ್ವ, ಕಲ್ತ ಏನು ಉತ್ತಾರ ಆಗ್ತಂತ ಕೇಳ್ತಾರಲ್ಲ, ಅವ್ರಿಗೆ ಏನ ಹೇಳಾರ್ದೆ ಸುಮ್ ಕುಂದ್ರಕ್ಕಾಗತ್ತನ? ಕಲಿಕೆ ಎಷ್ಟು ಮುಖ್ಯ ಅನ್ನೋದು ಅವ್ರೇನ್ ಗೊತ್ತಾ? ಹಳ್ಳಿಯವರಾಗಿ ತಿಳ್ಕೊಂಡವರಾಗಿ ದೊಡ್ಡವರಾಗಿ ತಿಳ್ಕೊಬೇಕು. ದೊಡ್ಡ ಕಲ್ತು ಏನಾದ್ರು ಏನೇ ಇರ್ಲಿ, ನಾವು ಕಲಿಯಾಕತ್ತೀಯಪ್ಪ ಅಂತ ಚಲೋ ಅವ ಚಲೋ ಐತಿ ಅಂತ ಹೇಳ್ಬೇಕು. ಕಲ್ತು ಯಾರು ಉದ್ದಾರ ಆಗ್ಯಾರ ಅಂತಂದ್ರೆ ಕಲಿಯಾದ ಅವ್ರೇನು ಉದ್ದಾರ ಆಗ್ಯಾರ ಅಂತ ಕೇಳಲಿ. ಭಾಳ ಮಾತಾಡಕತ್ತ ಮತ್ತೆ ಆಯ್ತು, ಒಂದು ಬೈಕ್ ಬಿಡ್ತೀನಿ. ಬೇಡವೇ ನಿನ್ ಜೊತೆ ಮಾತಾಡ್ಕೊಂಡು ಕುಂದ್ರೆ ಸುಮ್ಮನೆ ಚಲೋ. ನಡಿ, ನಿಮ್ಮ ಮನೆ ಕಡೆ ಹೋಗಿ ನೀರ್ ಬರಲಿ. ನಂಗೆ ಕರ್ಕೊಂಡ್ ಬಂದೆ, ನೀನು ನಿನ್ ಜೊತೆ ಹೋಗ್ತೀನಿ ನಾನು. ಮತ್ತೆ ಭಾಳ ಮಾತಾಡಕತ್ತೀಯ ನೀನು, ಹೋಗ್ ಹೋಗ.
ಆದ್ರೂ ಏನ ಅಂದ್ರಿ ದೇವಂತೀರಿ, ನಿಮ್ಮ ಮಗ ನಿಮ್ಮ ಮಾತು ಕೇಳಂಗಿಲ್ಲ ಬಿಡ್ರಿ.
ಹೋಗ್ ಶ್ವೇತಾ, ಮನೆ ಕಡೆ ಹೋಗಂತ ಹೇಳ್ತೀನಿ.
ಹೌದು ಹೌದು ಬಿಡ್ರಿ, ಆಕೆ ಹೋಗಂಗಿಲ್ಲ ಬಿಡ್ರಿ. ಆಕೆ ಇರ್ಲಿ ಬಿಡ್ರಿ, ಆಕಿಂದೇನೈತಿ.
ಇಲ್ರಿ, ಮನ್ಯಾಗ ಹಂಗ ಮಾತಾಡ್ತಾಳ್ರಿ, ಚೀರ್ ಚೀರಾಡ್ ಮಾತಾಡ್ತಾ.
ಮತ್ತು ನೀವು ಮೊದ್ಲಕಿನ್ನ ಹೆಂಗೆ ಬೆಳೆಸ್ಕೊಂಬಂದ್ರು ಮತ್ತೆ ಆಕೆ ಹಂಗಾಗ್ಯಾಳ.
ಅಯ್ಯೋ, ಏನು ಮೊದ್ಲಿಗೆ ಬೆಳ್ಸ್ಕೊಂಬಂದು ಮೂರು ಜನಕ್ಕೂ ಒಂದೇ ರೀತಿ ಬೆಳ್ಸ್ಕೊಂಬಂದಿ ನಾನು. ಮೂರು ಹೆಣ್ಮಕ್ಳಿಗೆ ಮೂರು ಚಂದಂಗ್ ಬೆಳ್ಸ್ಕೊಂಬಂದಿನ, ಈಕೆ ಹಿಂಗ್ ಮಂಡ ಬಿಟ್ಟ.
ಅಯ್ಯ ಹೋಗ್ಲಿ ಬಿಡ್ರಿ, ಆಕಿನ್ ತೊಗೊಂಡು ನೀವೇನು ಮಾಡ್ತೀರಿ? ಮದ್ವೆ ಮಾಡಿಸ್ ಕಳಿಸ್ಬಿಡ್ರಿ, ಏನು ಓದು ಓದಂತ.
ಬೇವ, ಅವ್ರೇನ ಅಂದ್ರೆ ನಾ ಓದ್ತೀನಿ ನೋಡು. ನಿಂಗೆ ಓದಕ್ಕೆ ಯಾರು ಬೇಡ, ನಿಂಗೆ ಓದಂತ ಕಳ್ಸಿನಿಲ್ಲ. ಅವ್ರ ಮಾತಾ ಕೇಳ್ತೀನಿ ಒಣ.
ಅಯ್ಯೋ, ಒಣ ಅವ್ರು ಯಾಕೆ ಮಾತು ಕೇಳ್ತೀರಂತೀರಲ್ರಿ? ಒಂದು ನಾಲ್ಕು ಜನ ಚಲೋನ ಹೇಳ್ತಿರ್ತಾರ, ನೀವೇನು ಕೆಟ್ಟದಕ್ಕೇನು ಹೇಳರಂಗಿಲ್ಲ ಅವ್ರು.
ಏನ್ ಚಲೋ ಬಿಟ್ರಿ ನೋಡಿ ನಾನು. ಎಷ್ಟು ಚೆನ್ನಾಗಿ ಚಲೋ ಬಗ್ಸ್ತೀರಿ, ಎಷ್ಟು ಚೆನ್ನಾಗಿ ಕೆಟ್ಟ ಬಗ್ಸ್ತೀರಿ ಅಂತ ಹೇಳಿ.
ಅಯ್ಯ, ಈಕಿಗೆ ಏನಾತ ಯವ್ವ? ಒಂದು ಸ್ವಲ್ಪ ಮಾತಾಡಕತ್ರ ನನ್ನ ಮಗಳು ಬರಾಗ ಬಂದ್ಬಿಟ್ಲ.
ಅನಾವಶ್ಯ ಜಗಳ ಆಗುತ್ತೆ, ನೀವು ಸುಮ್ಮ ಸುಮ್ಮನೆ BP rice ಮಾಡ್ಕೊಂಡು ಕುಂದ್ರಬೇಡಿ.
ಯವ್ವ, ನಿಮ್ಮ ಬಿಪಿ ನಾವ್ಯಾಕೆ ರೈಸ್ ಮಾಡ್ಬೇಕು ಬಿಡ್ಬೆ.
ಅಯ್ಯ, ನಿಮ್ ಜೊತೆ ಮಾತ್ರ ಬಂದ್ರೆ ನನ್ನ ತಪ್ಪಾಗೈತಿ. ನಡಿ, ಮನೆಗೆ ನಡಿ ಹೋಗೋಣ. ಬೇವ, ಅವ್ರಿಗೆ ಅಂಜು ಬಂದಂಗ ಆಗುತ್ತೆ ನೋಡಿ.
ದರಿದ್ರದ ತೆಗ್ತಾ ಇಲ್ಲ, ಬಾ ಮಾತಾಡ್ಕೊಂಡು ಕುಂತು ನೋಡಿ ನೀನು.
ಆದ್ರೂ ಭಾಳ ಸೊಕ್ಕದ್ ಬಿಡ್ರಿ ಆಕಿಗೆ. ಏನು ತಂದು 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 ಅಂತ ಹೇಳಿ ಭಾಳ ಸೊಕ್ಕ ಬಿಡ್ರಿ ಆಕಿಗೆ. ತನ್ನ ಮಕ್ಕಳು ಮೂರು ಜನ ಕಲ್ತಾರ ಅನ್ನೋದು. ಹ್ಞೂ ರೀ, ನೋಡ್ದೆ ಅವಳ ಮಗಳು ನೋಡ್ದಿಲ್ಲ, ಆಕಿಂದು ಭಾಳ ಆಗೈತಿ.
ಹೋಗಿ ಬಿಡ್ರಿ, ಅವ್ರದ್ದೇ ತಗೊಂಡ್ ನಾವೇನ್ ಮಾಡೋದು?
ಅಲ್ರಿ, ಮನುಷ್ಯ ಅಂದ್ಮ್ಯಾಗ ಸ್ವಲ್ಪ ತಲೆ ಇರ್ಬೇಕು. ದೊಡ್ಡವ್ರು ಹೇಳಿದ ಮಾತು ಕೇಳ್ಬೇಕು ಅನ್ನೋದು ಗೊತ್ತಿಲ್ಲ ಆಕಿನ ಮಗಳಿಗೆ. ಅವ್ರ ಮಗಳು ಹಂಗಾರಿ, ಒಂದೇನು ಕೆಲಸ ಮಾಡಂಗಿಲ್ಲ. ಏನೋ ಒಂದು ಕೆಲಸ ಮಾಡಲ್ಲ, ನನ್ನ ಮಗಳು ಪಾಪ ಅಷ್ಟು ಮಾಡಿದ್ಲು ಇಷ್ಟು ಮಾಡಿದ್ಲು ಅಂತ ರಾಗ ಹೇಳ್ತಾ. ಮಾಡೋನ್ ತಡಿ ಆಕಿನ. ಆಕಿ ಜಯಕಂತೂ ಕುಂತ್ರೆ ಯಾಕೆ ಬರಂಗಿಲ್ಲ, ಅದು ಕುಂದ್ರಾಗ ಬರಂಗಿಲ್ಲ. ಅದು ಕುಂದ್ರಂದ್ರು ಬ್ಯಾಡರಿನ ಹಿಂಗೆ ಚಲೋ ಅದಿಂದ್ರಿ, ಬ್ಯಾಡರಿನ ಹಿಂಗೆ ಚಲೋ ಅದಿಂದ್ರಿ ಅಂತ ಪುಕಾರ ಐತ.
ಹಾ, ಅದು ಖರೆ ಬಿಡ್ರಿ, ಹಂಗ ಮಾಡ್ತಾಳ್ರಿ ಆಕಿ.
ಇನ್ ಮುಂದೆ ನಮ್ಮ ಜೊತೆ ಮಾತಾಡ ಬರ್ತಾಳ್ರಿ, ಅವಾಗ ನೋಡ್ರಿ ಆಕಿನ ಹೆಂಗೆ ಮಾಡೋದು ಅಂತ ಹಂಗೆ ಮಾಡೋಣ್ರಿ. ಹ್ಞೂ ರೀ, ಏನ ನಾವು ಸುಮ್ಮದಿವಂತ ನಮ್ಮ್ಯಾಗ ಏನು ಇದು ಮಾಡಕ್ ಬಂದ್ಬಿಡ್ತಾ.
ಅದಕ್ಕ ರೀ, ಅದಕ್ಕ ಅದಕ್ಕ ಅಂತಾರ್ರಿ, ಆ ಥರ ಮಾಡಬಾರ್ದು ಅನ್ನೋದು.